Hi friends, hi friends, welcome back to my YouTube channel All in One Ashik. ನಾನೀಗ ಅದೇ ಕುಂಬ್ರಪೇಟೆದು ಬಸ್ ಸ್ಟ್ಯಾಂಡಲ್ಲಿ ತೋರಿಸಿ, ಈಗ ನಾನು ಬೆಳ್ಳಾರೆದು ವಿಡಿಯೋ ಮಾಡುವ ಅಂತ ಬಂದದ್ದು. ಬೆಳ್ಳಾರೆ ವಿಡಿಯೋ ಮಾಡಲಿಕ್ಕೆ ಬರುವಾಗ ಬೆಳ್ಳಾರೆ ರೋಡಲ್ಲಿ ಇದು ತಿಂಗಳಾಡಿ ಬಸ್ ಸ್ಟ್ಯಾಂಡ್ ಅಂತ, ತಿಂಗಳಾಡಿ ತಿಂಗಳಾಡಿ ಅಂತ ಹೆಸರು. ಇಲ್ಲಿ ಆಟೋ ರಿಕ್ಷಾ ಸ್ಟ್ಯಾಂಡ್ ಉಂಟು ತಿಂಗಳಾಡಿಯಲ್ಲಿ. ಮತ್ತು bus K S R T C bus stand, ಅಂದರೆ ಬಸ್ಸು ನಿಲ್ಲುವ ಜಾಗ ಬಸ್ ಸ್ಟ್ಯಾಂಡ್. ನೋಡಿ, ಇದು K S R T C bus ಇಲ್ಲಿ stop, main stop Tingaladi bus stand. Bus stand ಸ್ವಲ್ಪ ಮಟ್ಟಿಗೆ ಕ್ಲೀನ್ ಉಂಟು, ತೊಂದರೆ ಇಲ್ಲ, ತೊಂದರೆ ಇಲ್ಲ, ಬೆಟರ್ ಇದೆ. ಸ್ವಲ್ಪ ಕಸ ಇದೆ ಇಲ್ಲಿ ಎಲ್ಲ ಹಾಗೆ. ಮತ್ತು ಕೆನರಾ ಬ್ಯಾಂಕ್ ಉಂಟು ತಿಂಗಳಾಡಿ ಕೆನರಾ ಬ್ಯಾಂಕ್. ಇದು ತಿಂಗಳಾಡಿಯದ್ದು ಕೆನರಾ ಬ್ಯಾಂಕ್. ಮತ್ತು ಇಲ್ಲಿ ಗ್ರಾಮ ಪಂಚಾಯತ್ ಮತ್ತು ಗ್ರಂಥಾಲಯ ಮಾಹಿತಿ ಕೇಂದ್ರ ತಿಂಗಳಾಡಿಯದ್ದು ಗ್ರಾಮ ಪಂಚಾಯತ್. ಮತ್ತು ಕೆನರಾ ಬ್ಯಾಂಕ್, ಕೆನರಾ ಬ್ಯಾಂಕ್ ನೋಡಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಕೆದಂಬಾಡಿ ಗ್ರಾಮ ಪಂಚಾಯತ್ ಕಾರ್ಯಾಲಯ, ಕೆದಂಬಾಡಿ, ಪುತ್ತೂರು ತಾಲೂಕು. ಮತ್ತು ಇಲ್ಲಿ ಹಾಗೆ ಗೊತ್ತಿರುವ ಹಾಗೆ ನನಗೆಂತ ಗೊತ್ತಿರುವಷ್ಟು ಹೇಳ್ತೇನೆ. ಇದು ಆಟೋ ಸ್ಟ್ಯಾಂಡ್ ನೋಡಿ, ತಿಂಗಳಾಡಿ ಬಸ್ ಸ್ಟ್ಯಾಂಡ್. ಮತ್ತು ಹೇಗೆ ನೋಡ ರೆಸ್ಪಾನ್ಸ್ ಹೇಗೆ ಸಿಗ್ತದೆ ನೋಡ ಪಬ್ಲಿಕ್. ಬೆಳ್ಳಾರಿ ಪೇಟೆಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಗ್ಬೋದು ಅಂತ ಆಗ್ತದೆ. ಈಗ ಹೋಗ್ತೇನೆ ನಾನು ಬೇಗ. ದೇವಸ್ಥಾನ ಉಂಟು ಇಲ್ಲಿ, ಶ್ರೀ ಸದಾಶಿವ ದೇವಸ್ಥಾನ ಆಲಡ್ಕ ಅಂತ. ಇದು ದ್ವಾರ, ದೇವಸ್ಥಾನಕ್ಕೆ ಹೋಗುವ ದಾರಿ. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಇನ್ನು ಬೆಳ್ಳಾರೆ ಪೇಟೆ ಎಲ್ಲ ತೋರಿಸ್ಲಿಕ್ಕಿದ್ದೇನೆ. ಬೆಳ್ಳಾರೆಯಲ್ಲಿ ಹೇಗೆ ರೆಸ್ಪಾನ್ಸ್ ಸಿಗ್ತದೆ ನೋಡು. ಬೆಳ್ಳಾರೆ ಪೇಟೆ ಒಂದು ಸ್ವಲ್ಪ ದೊಡ್ಡ ಪೇಟೆ. ಬೆಳ್ಳಾರೆ ಮತ್ತು ಸುಬ್ರಹ್ಮಣ್ಯ ಅದೇ ರೋಡ್ ಆಗ್ತದೆ ನೋಡ. Okay, thank you for watching my videos. Please like, share, comment ಮಾಡ್ತಾ ಇರಿ. ಹೀಗೆ ನಿಮ್ಮ ಸಪೋರ್ಟ್ ಇನ್ನಷ್ಟು ಬೇಕು. Thank you for watching my videos. Bye.